Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ 24, 2024ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡಿಕೊಳ್ಳೋಣ. ಮಾಧವ್ ಗಾಡ್ಗಿಲ್ ಸಮಿತಿಯು ಈ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆ ಇದೆ. ಈ ಮಾಧವ್ ಗಾಡ್ಗಿಲ್ ಅವರ ಬಗ್ಗೆ ಯಾಕೆ ಪ್ರಶ್ನೆಯನ್ನು ತೆಗೆದುಕೊಳ್ಳಲಾಗಿದೆ ಅಂದರೆ, ಮೇ 24 ಮಾಧವ್ ಗಾಡ್ಗಿಲ್ ಅವರ ಜನ್ಮದಿನವಾಗಿದೆ. ಹೀಗಾಗಿ ಅವರ ಜನ್ಮದಿನದ ನಿಮಿತ್ತ ಅವರ ಬಗ್ಗೆ ಈ ಹಿಂದೆ ಕೇಳಿದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಹಿಂದೆ ಕೇಳಿದಂಥ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾಧವ್ ಗಾಡ್ಗಿಲ್ ಸಮಿತಿಯು ಪಶ್ಚಿಮ ಘಟ್ಟದ ಸಂರಕ್ಷಣೆಗಾಗಿ ಸಂಬಂಧಿಸಿದೆ. ಈ ಪಶ್ಚಿಮ ಘಟ್ಟದ ಸಂರಕ್ಷಣೆಗಾಗಿ ಮಾಧವ್ ಗಾಡ್ಗಿಲ್ ಅವರ ಸಮಿತಿಯನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಮಾಧವ್ ಗಾಡ್ಗಿಲ್ ಅವರು ಪ್ರಧಾನಮಂತ್ರಿಯವರ ವೈಜ್ಞಾನಿಕ ಸಲಹಾ ಮಂಡಳಿಯ ಸದಸ್ಯರು ಸಹ ಆಗಿದ್ದರು. ಮಾಧವ್ ಗಾಡ್ಗಿಲ್ ಅವರು ಪ್ರಧಾನಮಂತ್ರಿಯವರ ವೈಜ್ಞಾನಿಕ ಮಂಡಳಿಯ ಸಲಹಾ ಸದಸ್ಯರು ಸಹ ಆಗಿದ್ದರು. ಈ ಪಶ್ಚಿಮ ಘಟ್ಟಗಳ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಪಶ್ಚಿಮ ಘಟ್ಟಗಳು ನಮ್ಮ ಭಾರತದ ಒಟ್ಟು 6 ರಾಜ್ಯಗಳಲ್ಲಿ ಇವುಗಳು ವಿಸ್ತರಿಸಿವೆ. ಪಶ್ಚಿಮ ಘಟ್ಟಗಳು ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ ಮತ್ತು ಗುಜರಾತ್ ರಾಜ್ಯಗಳ ಮೂಲಕ ಹರಡಿಕೊಂಡಿವೆ. ಯಾವ ರಾಜ್ಯಪ್ಪ ಅಂದರೆ ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಹಾಗೂ ಗುಜರಾತ್ ರಾಜ್ಯಗಳಲ್ಲಿ ಹರಡಿಕೊಂಡಿವೆ. ಈ ಪಶ್ಚಿಮ ಘಟ್ಟಗಳ ಒಟ್ಟು ಉದ್ದ ಎಷ್ಟಿದೆಪ್ಪ ಅಂದರೆ 1600 ಕಿಲೋಮೀಟರ್ ಇದೆ ನೋಡ್ರಿ. ಪಶ್ಚಿಮ ಘಟ್ಟಗಳ ಒಟ್ಟು ಉದ್ದ 1600 ಕಿಲೋಮೀಟರ್. ಅದೇ ರೀತಿಯಾಗಿ ಪಶ್ಚಿಮ ಘಟ್ಟಗಳ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂದರೆ, ಪಶ್ಚಿಮ ಘಟ್ಟಗಳ ಒಟ್ಟು ವಿಸ್ತೀರ್ಣ 1,40,000 ಕಿಲೋಮೀಟರ್ ಸ್ಕ್ವೇರ್ ಇದೆ. ಈ ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರದಲ್ಲಿ ಸಹ್ಯಾದ್ರಿ ಎಂದು ಕರೀತಾರೆ. ಪಶ್ಚಿಮ ಘಟ್ಟಗಳಿಗೆ ಮಹಾರಾಷ್ಟ್ರದಲ್ಲಿ ಸಹ್ಯಾದ್ರಿ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಕೇರಳದಲ್ಲಿ ಪಶ್ಚಿಮ ಘಟ್ಟಗಳಿಗೆ ಸಾಹ್ಯಂ ಎಂದು ಕರೆಯುತ್ತಾರೆ. ಕೇರಳದಲ್ಲಿ ಪಶ್ಚಿಮ ಘಟ್ಟಗಳಿಗೆ ಸಾಹ್ಯಂ ಎಂದು ಕರೆಯುತ್ತಾರೆ. ಇನ್ನು ಈ ಪಶ್ಚಿಮ ಘಟ್ಟಗಳ ಸಮಿತಿಗೆ, ಪಶ್ಚಿಮ ಘಟ್ಟಗಳ ರಕ್ಷಣೆಗೆ ಒಟ್ಟು 2 ಸಮಿತಿಗಳನ್ನು ನೇಮಕ ಮಾಡಲಾಯಿತು. ಒಂದು ಗಾಡ್ಗಿಲ್ ಸಮಿತಿ, ಇನ್ನೊಂದು ಕಸ್ತೂರಿ ರಂಗನ್ ಸಮಿತಿ. ಇವೆರಡೂ ಸಮಿತಿಗಳು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿವೆ. ಹೀಗಾಗಿ ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಾಡ್ಗಿಲ್ ಸಮಿತಿಯು 2010ರಲ್ಲಿ ನೇಮಕವಾಯಿತು. ಅದೇ ರೀತಿಯಾಗಿ ಕಸ್ತೂರಿ ರಂಗನ್ ಸಮಿತಿಯು 2012ರಲ್ಲಿ ನೇಮಕವಾಯಿತು. ಈ ಗಾಡ್ಗಿಲ್ ಸಮಿತಿಗೆ ಈ ಸಮಿತಿಯನ್ನು ನೇಮಕ ಮಾಡಿದಂಥವ್ರು ಯಾರಪ್ಪ ಅಂದರೆ ಪರಿಸರ ಸಚಿವಾಲಯ, ಕೇಂದ್ರ ಸರ್ಕಾರದ ಪರಿಸರ ಸಚಿವಾಲಯ, ಪರಿಸರ ಮತ್ತು ಅರಣ್ಯ ಸಚಿವಾಲಯ. ಈ ಗಾಡ್ಗಿಲ್ ಸಮಿತಿಯ ಉದ್ದೇಶ ಏನಾಗಿತ್ತಪ್ಪ ಅಂದರೆ ಪರಿಸರದ ಸ್ಥಿತಿಯನ್ನು ನಿರ್ಣಯಿಸಲು ಪರಿಸರ ರಕ್ಷಣೆ ಕಾಯ್ದೆ 1986ರ ಅಡಿಯಲ್ಲಿ ಪರಿಸರ ಸೂಕ್ಷ್ಮ ವಲಯಗಳನ್ನು ಹಾಗೂ ಪಶ್ಚಿಮ ಘಟ್ಟಗಳ ಪ್ರದೇಶಗಳನ್ನು ಗುರುತಿಸಿ ಎಂಬುದು ಪರಿಸರ ಸಂರಕ್ಷಣಾ ಇಲಾಖೆ ಇವರಿಗೆ ಈ ಸಮಿತಿಗೆ ನಿರ್ದೇಶನವನ್ನು ನೀಡಿತು. ಅದೇ ರೀತಿಯಾಗಿ ಇವರು ತಮ್ಮ ವರದಿಯನ್ನು ಪರಿಸರ ಮತ್ತು ಅರಣ್ಯ ಸಚಿವಾಲಯಕ್ಕೆ ಸಲ್ಲಿಸ್ತಾರೆ. ಅವರ ಈ ಮಾಧವ್ ಗಾಡ್ಗಿಲ್ ಅವರ ವರದಿಯನ್ನು ಈ ಪಶ್ಚಿಮ ಘಟ್ಟಗಳು ಹರಡಿರುವಂಥ 6 ರಾಜ್ಯಗಳಲ್ಲಿ ಯಾವ ಒಂದು ರಾಜ್ಯಗಳು ಸಹ ಸ್ವೀಕರಿಸುವುದಿಲ್ಲ. ಎಲ್ಲ ರಾಜ್ಯಗಳು ಇವರ ವರದಿಯನ್ನು ವಿರೋಧ ಮಾಡ್ತಾರೆ. ಹೀಗಾಗಿ ಈ ವರದಿಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಇನ್ನೊಂದು ಸಮಿತಿಯನ್ನು ನೇಮಕ ಮಾಡ್ತಾರೆ. ಯಾವುದಪ್ಪ ಅಂದ್ರೆ ಕಸ್ತೂರಿ ರಂಗನ್ ಸಮಿತಿ. ಇವರು ಮಾಧವ್ ಗಾಡ್ಗಿಲ್ ಸಮಿತಿ ಅಧ್ಯಯನ ಮಾಡಿದಂಥ ವರದಿಯ ಮೇಲೆ ಇವರು ಅಧ್ಯಯನ ಮಾಡ್ತಾರೆ. ಕಸ್ತೂರಿ ರಂಗನ್ ಸಮಿತಿಗೆ ಉನ್ನತ ಮಟ್ಟದ ಸಮಿತಿ ಅಂತಾರೆ. ಪಶ್ಚಿಮ ಘಟ್ಟಗಳ ಬಗ್ಗೆ ಅಧ್ಯಯನ ಮಾಡಲು ಬಂದಂಥ ಉನ್ನತ ಮಟ್ಟದ ಸಮಿತಿ. ಆಲ್ರೆಡಿ ಮಾಧವ್ ಗಾಡ್ಗಿಲ್ ಸಮಿತಿ ವರದಿ ಸಲ್ಲಿಸಿರುತ್ತೆ. ಆ ವರದಿಯ ಬಗ್ಗೆ ಇವರು ಅಧ್ಯಯನ ಮಾಡೋದಕ್ಕೆ ಬಂದಿರ್ತಾರೆ. ಈ ಕಸ್ತೂರಿ ರಂಗನ್ ವರದಿ ಸಮಿತಿಯು ನೇಮಕವಾಗಿದ್ದು 2012ರಲ್ಲಿ. ಇನ್ನು ಈ ಪಶ್ಚಿಮ ಘಟ್ಟಗಳ ಬಗ್ಗೆ ಈಗಾಗಲೇ PC ಹಿಡ್ಕೊಂಡು ಅಪ್ ಟು IAS ವರೆಗೂ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ 2016ರಲ್ಲಿ UPS ಪ್ರಿಲಿಮ್ಸ್ನಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಗಾಡ್ಗಿಲ್ ಸಮಿತಿ ವರದಿ ಮತ್ತು ಕಸ್ತೂರಿ ರಂಗನ್ ಸಮಿತಿ ವರದಿ ಈ ಕೆಳಗಿನ ಯಾವ ವಿಷಯಕ್ಕೆ ಸಂಬಂಧಿಸಿದೆ ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳ ರಕ್ಷಣೆ. ಇನ್ನು ಮುಂದಿನ ಪ್ರಶ್ನೆ, 2024ರ ಸಾಲಿನ ಶಿವರಾಮ್ ಕಾರಂತ್ ಪ್ರಶಸ್ತಿಯನ್ನು ಈ ಕೆಳಗಿನ ಯಾರಿಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ HR Leelavathi. HR ಲೀಲಾವತಿಯವರ ಹಾಡಾಗಿ ಹರಿದಾಳೆ ಎಂಬ ಕೃತಿಗೆ ಶಿವರಾಮ್ ಕಾರಂತ್ ಅವರ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಶಿವರಾಮ್ ಕಾರಂತ್ ಅವರ ಪ್ರಶಸ್ತಿಯನ್ನು ನೀಡುವಂತಹ ಸಂಸ್ಥೆ ಯಾವುದಪ್ಪ ಅಂದರೆ ಮೂಡಬಿದಿರೆಯ ಶಿವರಾಮ್ ಕಾರಂತ್ ಪ್ರತಿಷ್ಠಾನದ ವತಿಯಿಂದ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಇನ್ನು ಶಿವರಾಮ್ ಕಾರಂತ್ ಅವರ ಬಗ್ಗೆ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಶಿವರಾಮ್ ಕಾರಂತ್ ಅವರು ಬರೆದಂಥ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಹ ನೀಡಲಾಗಿದೆ. ಎಷ್ಟರಲ್ಲಪ್ಪ ಅಂದರೆ 1958ರಲ್ಲಿ. ಅದೇ ರೀತಿಯಾಗಿ ಈ ಕೃತಿಗೆ ಸ್ವೀಡನ್ ಪ್ರಶಸ್ತಿ ಸಹ ಬಂದಿದೆ ಯಕ್ಷಗಾನ ಬಯಲಾಟ ಕೃತಿಗೆ. ಇನ್ನು ಶಿವರಾಮ್ ಕಾರಂತ್ ಅವರ ಮುಖಜ್ಜಿಯ ಕನಸುಗಳು ಎಂಬ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಸಹ ದೊರಕಿದೆ. ನಮ್ಮ ಭಾರತದಲ್ಲಿ ಸಾಹಿತ್ಯದಲ್ಲಿ ಅತ್ಯುನ್ನತ ಪ್ರಶಸ್ತಿ ಅಂತ ಜ್ಞಾನಪೀಠ ಪ್ರಶಸ್ತಿ ಸಹ ಶಿವರಾಮ್ ಕಾರಂತ್ ಅವರಿಗೆ ಮುಖಜ್ಜಿಯ ಕನಸುಗಳು ಎಂಬ ಕಾದಂಬರಿಗೆ ದೊರೆತಿದೆ. ಇನ್ನು ಇವರ ಬಗ್ಗೆ ಇವರು ಬರೆದಂಥ ಕೃತಿಗಳು ಯಾವಪ್ಪ ಅಂದರೆ ವಿಜ್ಞಾನ ಪ್ರಪಂಚ, ಬಾಲ ಪ್ರಪಂಚ, ಚಿತ್ರಮಯಿ ದಕ್ಷಿಣ ಕನ್ನಡ, ಯಕ್ಷಗಾನ ಬಯಲಾಟ, ಸಿರಿಗನ್ನಡ ಅರ್ಥಕೋಶ, ಕಿಸಾ ಗೌತಮಿ, ಹುಚ್ಚು ಮನಸ್ಸಿನ 10 ಮುಖಗಳು, ಮುಖಜ್ಜಿಯ ಕನಸುಗಳು ಮೊದಲಾದ ಕೃತಿಗಳು ಕನ್ನಡ ಸಾಹಿತ್ಯದ ಪ್ರಪಂಚದಲ್ಲೇ ಮೈಲಿಗಲ್ಲಿನ ಕೃತಿಗಳಾಗಿವೆ. ಇನ್ನು ಇತ್ತೀಚೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ HN Nagamohan Das. ಇವರು ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯವರು. ಯಾರಪ್ಪ ಅಂದರೆ HN Nagamohan Das. ಈ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನು ನೀಡುವವರು ಯಾರಪ್ಪ ಅಂದರೆ ಕನ್ನಡ ಜನಶಕ್ತಿ ಕೇಂದ್ರದವರು. ಈ ಕನ್ನಡ ಜನಶಕ್ತಿ ಕೇಂದ್ರದ ಪ್ರಸ್ತುತ ಅಧ್ಯಕ್ಷರು ಯಾರಪ್ಪ ಅಂದರೆ CK Ramegowda ಅವರು ಕನ್ನಡ ಜನಶಕ್ತಿ ಕೇಂದ್ರದ ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಇವರು ಜೂನ್ 4, 1884ರಲ್ಲಿ ಜನಿಸಿದ್ದಾರೆ. ಅದೇ ರೀತಿಯಾಗಿ ಆಗಸ್ಟ್ 3, 1940ರಂದು ನಿಧನರಾಗಿದ್ದಾರೆ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೈಸೂರು ಸಂಸ್ಥಾನದಲ್ಲಿ ಆಳಿರುವಂಥ ಎಲ್ಲ ರಾಜ್ಯಗಳ ಪೈಕಿ 24ನೇ ಅರಸರಾಗಿದ್ದಾರೆ. ಎಷ್ಟಪ್ಪ ಅಂದರೆ 24ನೇ ರಾಜರಾಗಿದ್ದಾರೆ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆ 1902ರಿಂದ 1940ರವರೆಗೆ ನಡೆಯಿತು. ಆದರೆ ಇವರ ಪಟ್ಟಾಭಿಷೇಕ ಆಗಿದ್ದು 1985ರಲ್ಲಿ ಆಗಿರುತ್ತೆ.
1985ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪಟ್ಟಾಭಿಷೇಕ ಆಗಿರುತ್ತೆ. ಆ ಸಮಯದಲ್ಲಿ ಇವರು ಕೇವಲ 10 ವರ್ಷದ ಬಾಲಕರಿರ್ತಾರೆ. ಹೀಗಾಗಿ ಇವರ ಆಡಳಿತವನ್ನು ಅವರ ತಾಯಿಯವರು ನಿರ್ವಹಿಸ್ತಾರೆ. ಇವರು ಮುಂದೆ ನೇರವಾದ ಆಳ್ವಿಕೆಯನ್ನು 1902ರಿಂದ 1940ರವರೆಗೆ ನಡೆಸ್ತಾರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಜಾರಿಗೆ ತಂದಂಥ ಪ್ರಮುಖ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದರೆ ಕರ್ನಾಟಕ ಕಂಡಂಥ ಅತ್ಯುತ್ತಮ ರಾಜ ಇವರು. ಇವರ ಬಗ್ಗೆ ಸ್ಮರಿಸದೆ ಹಾಗೆ ಹೋದರೆ ತಪ್ಪಾಗುತ್ತದೆ. ಬೆಂಗಳೂರು ನಗರಕ್ಕೆ ಮೊದಲ ಬಾರಿಗೆ ವಿದ್ಯುತ್ ಸಂಪರ್ಕ 1905ರಲ್ಲಿ ಪ್ರಾರಂಭವಾಗುತ್ತದೆ. ಇದನ್ನು ಸ್ಥಾಪಿಸಲು ಮೂಲಭೂತ ಕಾರಣೀಕರ್ತರಾದ ರಾಜಪ್ಪ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅದೇ ರೀತಿಯಾಗಿ 1911ರಲ್ಲಿ ಕನ್ನಡಿಗರಿಗಾಗಿ ಮಂಡ್ಯದಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾರೆ. ಇದು ಕಾವೇರಿ ನದಿಗೆ ನಿರ್ಮಾಣ ಆಗುತ್ತೆ. ಅದೇ ರೀತಿಯಾಗಿ ದೇವದಾಸಿ ಪದ್ಧತಿ, ಬಸವಿ ಪದ್ಧತಿ ಮತ್ತು ಗೆಜ್ಜೆ ಪೂಜೆ, ವೇಶ್ಯಾವೃತ್ತಿಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಿಷೇಧ ಮಾಡುತ್ತಾರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 5 ಕನಸುಗಳು ಏನೇನಾಗಿದ್ದಪ್ಪ ಅಂದರೆ, ಶಿವನ ಸಮುದ್ರದಲ್ಲಿ ವಿದ್ಯುತ್ ಕೇಂದ್ರವನ್ನು ಆರಂಭಿಸುವುದು, ಅದೇ ರೀತಿಯಾಗಿ ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಅಣೆಕಟ್ಟನ್ನು ನಿರ್ಮಾಣ ಮಾಡುವುದು. ಇದು 1907ರಲ್ಲಿ ವೇದಾವತಿ ನದಿಗೆ ನಿರ್ಮಾಣ ಮಾಡ್ತಾರೆ ವಾಣಿ ವಿಲಾಸ ಅಣೆಕಟ್ಟು. ಮುಂದೆ 1911ರಲ್ಲಿ ಮಂಡ್ಯದಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ ಮಾಡ್ತಾರೆ. 1915ರಲ್ಲಿ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಹ ಆರಂಭವಾಗುತ್ತದೆ. ಮುಂದೆ 1916ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ ಸಹ ಸ್ಥಾಪನೆ ಮಾಡುತ್ತಾರೆ. ಇವೆಲ್ಲ ಪಾಯಿಂಟ್ಗಳು ಈ ಹಿಂದೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿವೆ. ಹೀಗಾಗಿ ಮತ್ತೊಮ್ಮೆ ತಮಗೆ ಮನನ ಮಾಡಿಕೊಳ್ಳಲು ಹೇಳಲಾಗಿದೆ. ಇನ್ನು ಮುಂದಿನ ಪ್ರಶ್ನೆ, 16ನೇ ವಯಸ್ಸಿನಲ್ಲಿ ಮೌಂಟ್ ಎವರೆಸ್ಟ್ ಅನ್ನು ಏರಿದ ಭಾರತದ ಅತಿ ಕಿರಿಯರು ಯಾರಂತ ಪ್ರಶ್ನೆ ಇದೆ. 16ನೇ ವಯಸ್ಸಿನಲ್ಲಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರುತ್ತ ಭಾರತದ ಅತ್ಯಂತ ಕಿರಿಯರು ಯಾರಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಕಾಮ್ಯಾ ಕಾರ್ತಿಕೇಯನ್. ಕಾಮ್ಯಾ ಕಾರ್ತಿಕೇಯನ್ ಎಂಬ ಬಾಲಕಿಯು 16 ವರ್ಷದ ಭಾರತದ ಅತ್ಯಂತ ಕಿರಿಯ ವ್ಯಕ್ತಿಯಾಗಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ್ದಾರೆ. ಅದೇ ರೀತಿಯಾಗಿ ವಿಶ್ವದ ಎರಡನೇ ಅತಿ ಕಿರಿಯ ವ್ಯಕ್ತಿಯವರು ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದಲ್ಲಿ. ಇನ್ನು ಮೌಂಟ್ ಎವರೆಸ್ಟ್ ಶಿಖರವು ಇತ್ತೀಚೆಗೆ ಬಹಳಷ್ಟು ಸುದ್ದಿಯಲ್ಲಿದೆ. ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಮೌಂಟ್ ಎವರೆಸ್ಟ್ ಶಿಖರಕ್ಕೆ ನೇಪಾಳದಲ್ಲಿ ಸಾಗರ ಮಾತೆ ಅಂತ ಕರೀತಾರೆ. ಮೌಂಟ್ ಎವರೆಸ್ಟ್ ಶಿಖರಕ್ಕೆ ನೇಪಾಳದಲ್ಲಿ ಸಾಗರ ಮಾತೆ ಅಂತ ಕರೀತಾರೆ. ಈ ಮೌಂಟ್ ಎವರೆಸ್ಟ್ ಶಿಖರವು ಚೀನಾ ಮತ್ತು ನೇಪಾಳದ ಹಿಮಾಲಯದಲ್ಲಿ ಕಂಡುಬರುತ್ತದೆ. ಮೌಂಟ್ ಎವರೆಸ್ಟ್ ಶಿಖರವು ಚೀನಾ ಮತ್ತು ನೇಪಾಳದಲ್ಲಿ ಹಿಮಾಲಯದಲ್ಲಿ ಕಂಡುಬರುತ್ತದೆ. ಅದೇ ರೀತಿಯಾಗಿ ಇದರ ಪ್ರಸ್ತುತ ಉದ್ದ ಎಷ್ಟು, ಎತ್ತರ ಎಷ್ಟಿದೆಯಪ್ಪ ಅಂದರೆ 8840 ಮೀಟರ್ ಇದೆ. ಮೌಂಟ್ ಎವರೆಸ್ಟ್ ಶಿಖರದ ಪ್ರಸ್ತುತ ಎತ್ತರ 8848 ಮೀಟರ್ ಇದೆ. ಇನ್ನು ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದಪ್ಪ ಅಂದರೆ K2. ಇದು ಭಾರತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಹಾಗೂ ವಿಶ್ವದಲ್ಲಿ ಎರಡನೇ ಅತಿ ಎತ್ತರವಾದ ಶಿಖರ. ಇದು 8611 ಮೀಟರ್ ಎತ್ತರವಾಗಿದೆ. 8611 ಮೀಟರ್ ಎತ್ತರ ಯಾವುದಪ್ಪ ಅಂದರೆ K2 ಅಥವಾ ಕಾರಕೋರಂ ಶ್ರೇಣಿ ಅಂತ ಸಹ ಕರೀತಾರೆ. K2 ಇನ್ನೊಂದು ಹೆಸರಪ್ಪ ಅಂದರೆ ಕಾರಕೋರಂ ಶ್ರೇಣಿ. ಈ K2ಗಿಂತಲೂ 200 ಮೀಟರ್ ಎತ್ತರ ಇದೆ ಯಾವುದು? ಮೌಂಟ್ ಎವರೆಸ್ಟ್ ಶಿಖರ. ಈ K2 ಕಂಡುಬರುವುದು ಭಾರತದ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಕಂಡುಬರುತ್ತದೆ. ಇನ್ನು ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲ ಬಾರಿಗೆ ಏರಿದವರು ಯಾರಪ್ಪ ಅಂದರೆ 1953ರಲ್ಲಿ ಭಾರತೀಯ ನೇಪಾಳಿ ತೇನ್ ಸಿಂಗ್ ಹಾಗೂ ನ್ಯೂಜಿಲೆಂಡ್ನ ಎಡ್ಮಂಡ್ ಹಿಲರಿ ಅವರು ಪ್ರಥಮ ಬಾರಿಗೆ 1953ರಲ್ಲಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿಳಿತಾರೆ.
ಮುಂದಿನ ಪ್ರಶ್ನೆ, AFC ಮಹಿಳಾ ವಿಶ್ವಕಪ್ 2026ನ್ನು ಯಾವ ದೇಶವು ಆಯೋಜಿಸುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ದೇಶವು 2026ರ ಸಾಲಿನ AFC ಮಹಿಳಾ ವಿಶ್ವಕಪ್ ಅನ್ನು ಆಯೋಜಿಸುತ್ತದೆ. ಇನ್ನು ಆಸ್ಟ್ರೇಲಿಯಾದ ರಾಜಧಾನಿ ಯಾವುದಪ್ಪ ಅಂದರೆ ಕ್ಯಾನ್ಬೆರಾ. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಆಂಥೋನಿ ಅಲ್ಬೋನಿಸ್. ಅದೇ ರೀತಿಯಾಗಿ ಆಸ್ಟ್ರೇಲಿಯಾದ ಕರೆನ್ಸಿ ಆಸ್ಟ್ರೇಲಿಯನ್ ಡಾಲರ್ ಇದೆ. ಇನ್ನು ಆಸ್ಟ್ರೇಲಿಯಾದಲ್ಲಿರುವಂಥ ಅತಿ ದೊಡ್ಡ ಸಿಟಿ ಯಾವುದಪ್ಪ ಅಂದರೆ ಸಿಡ್ನಿ. ಆಸ್ಟ್ರೇಲಿಯಾದ ಅತಿ ದೊಡ್ಡ ಸಿಟಿ ಯಾವುದಪ್ಪ ಅಂದರೆ ಸಿಡ್ನಿ. ಆಸ್ಟ್ರೇಲಿಯಾದ ರಾಜಧಾನಿ ಕ್ಯಾನ್ಬೆರಾ. ಇನ್ನು ಮುಂಬರುವ ಕೆಲವೊಂದಿಷ್ಟು ಕ್ರೀಡಾಕೂಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಮುಂದಿನ ವರ್ಷ ಈ ಮುಂಬರುವಂಥ ಕ್ರೀಡಾ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೆಲ್ಲಿ ನಡೀತು ಒಂದು ಪರೀಕ್ಷೆಯಲ್ಲಿ ಸಹ ಇದರ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಈಗಾಗಲೇ ಈ ನಡೆದಂಥ ಪೊಲೀಸ್ ಕಾನ್ಸ್ಟೇಬಲ್ HK ಹಾಗೂ ನಾನ್ HKದಲ್ಲಿ ಈ ಬೇಸಿಗೆ ಒಲಿಂಪಿಕ್ಸ್ ಬಗ್ಗೆ ಕೇಳಿದೆ. ಬೇಸಿಗೆ ಒಲಿಂಪಿಕ್ಸ್ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೀತೆ 2024ರಲ್ಲಿ ದೇಶ? ಇದು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ನಡೆಯುತ್ತೆ ನೋಡ್ರಿ. ಅದೇ ರೀತಿಯಾಗಿ 2028ರ ಬೇಸಿಗೆ ಒಲಿಂಪಿಕ್ಸ್ ಲಾಸ್ ಏಂಜಲೀಸ್ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನಡೆಯುತ್ತೆ. ಇನ್ನು 2023ರದು ಆಸ್ಟ್ರೇಲಿಯಾದ ಬ್ರಿಸ್ಬೇನ್ನಲ್ಲಿ ನಡೆಯುತ್ತದೆ. ಅದೇ ರೀತಿಯಾಗಿ ಫಿಫಾ ವಿಶ್ವಕಪ್, ಪುರುಷರ ವಿಶ್ವಕಪ್ ಈ ಕೆಳಗಿನ ಯಾವ ದೇಶದಲ್ಲಿ ನಡೆಯಲಿದೆ ಎಂಬ ಪ್ರಶ್ನೆಯನ್ನು ಸಹ ತಿಳ್ಕೊಳ್ಬೇಕು. ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ನಲ್ಲಿ ನಡೆಯುತ್ತದೆ. ಫಿಫಾ ವಿಶ್ವಕಪ್ ಕೆನಡಾ, ಮೆಕ್ಸಿಕೋ, ಯುನೈಟೆಡ್ ಸ್ಟೇಟ್ ಮೂರು ರಾಷ್ಟ್ರಗಳಲ್ಲಿ ನಡೆಯುತ್ತದೆ 2026ರಲ್ಲಿ. ಅದೇ ರೀತಿಯಾಗಿ 2024ನೇ ಸಾಲಿನ ICC ಪುರುಷರ T20 ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಲಿದೆ ಎಂಬುದು ಸಹ ತಿಳಿದುಕೊಳ್ಳೋದು ಮುಖ್ಯ. ಯಾಕಂದರೆ ಇದು ರೀಸೆಂಟಾಗಿ ನಡೀತಿದೆ, ಮುಂದಿನ ಪರೀಕ್ಷೆಯಲ್ಲಿ ಕೇಳುವಂಥ ಸಂಭವನೀಯತೆ ಜಾಸ್ತಿ ಇದೆ. ಇದು USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿದೆ. ಇನ್ನು ಜೂನ್ ತಿಂಗಳಲ್ಲಿ ಆರಂಭವಾಗುತ್ತದೆ USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ. ಅದೇ ರೀತಿಯಾಗಿ 2026ರಲ್ಲಿ T20 ವಿಶ್ವಕಪ್ಪನ್ನು ಆಯೋಜಿಸುವ ದೇಶಗಳು ಯಾವಪ್ಪ ಅಂದ್ರೆ ಭಾರತ ಮತ್ತು ಶ್ರೀಲಂಕಾ. ಇನ್ನು 2026ರಲ್ಲಿ FIH ವಿಶ್ವಕಪ್ ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್ನಲ್ಲಿ ನಡೆಯಲಿದೆ. ಬೆಲ್ಜಿಯಂ ಮತ್ತು ನೆದರ್ಲ್ಯಾಂಡ್ನಲ್ಲಿ 2026ರ ಸಾಲಿನ ಪುರುಷರ FIH ಹಾಕಿ ವಿಶ್ವಕಪ್ ನಡೆಯಲಿದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ಮೂಲದ ಪ್ರಾಧ್ಯಾಪಕರು ಇತ್ತೀಚೆಗೆ ಖಗೋಳಶಾಸ್ತ್ರದಲ್ಲಿ ಪ್ರತಿಷ್ಠಿತ ಶಾ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಶ್ರೀನಿವಾಸ್ ಆರ್ ಕುಲಕರ್ಣಿ ಅವರು ಪ್ರತಿಷ್ಠಿತ ಶಾ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಈ ಶಾ ಪ್ರಶಸ್ತಿಯು ಖಗೋಳಶಾಸ್ತ್ರದಲ್ಲಿ ನೀಡುವಂಥ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಅದೇ ರೀತಿಯಾಗಿ ಶ್ರೀನಿವಾಸ್ ಆರ್ ಕುಲಕರ್ಣಿ ಇವರು ಸುಧಾಮೂರ್ತಿಯವರ ಸಹೋದರರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ದೇಶವು ಅಂತಾರಾಷ್ಟ್ರೀಯ ಒಕ್ಕೂಟದ 99ನೇ ಸದಸ್ಯತ್ವವನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, International Solar Alliance, International Solar Alliance ಒಕ್ಕೂಟದ 99ನೇ ಸದಸ್ಯರಾಗಿ ಈ ಕೆಳಗಿನ ಯಾವ ರಾಷ್ಟ್ರವು ಸದಸ್ಯತ್ವವನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ಪೇನ್. ಸ್ಪೇನ್ ದೇಶವು ಇತ್ತೀಚೆಗೆ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ 99ನೇ ಸದಸ್ಯ ರಾಷ್ಟ್ರವಾಗಿ ಸದಸ್ಯತ್ವವನ್ನು ಪಡೆದುಕೊಂಡಿದೆ. ಇನ್ನು ಸ್ಪೇನ್ನ ರಾಜಧಾನಿ ಯಾವುದಪ್ಪ ಅಂದರೆ ಮ್ಯಾಡ್ರಿಡ್. ಸ್ಪೇನ್ನ ಪ್ರಧಾನಮಂತ್ರಿ ಯಾರಿದ್ದಾರಪ್ಪ ಅಂದರೆ ಪೆಡ್ರೋ ಸ್ಯಾಂಚೆಜ್. ಸ್ಪೇನ್ನ ಕರೆನ್ಸಿ ಯೂರೋ. ಈ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವು ಇದರ ಉದ್ದೇಶ ಏನಪ್ಪ ಅಂದರೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಸೌರಶಕ್ತಿಯನ್ನು ಹೆಚ್ಚಿಸಲು ಭಾರತ ಮತ್ತು ಫ್ರಾನ್ಸ್ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಪ್ರಾರಂಭಿಸ್ತವೆ. ಎಷ್ಟರಲ್ಲಿ ಪ್ರಾರಂಭಿಸಿದವು ಅಂದರೆ 2015ರಲ್ಲಿ ಪ್ರಾರಂಭಿಸಿದವು.
ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳುವುದಾದರೆ, ಈ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟನ ಉದ್ದೇಶ ಏನಪ್ಪ ಅಂದರೆ, ಪಳೆಯುಳಿಕೆ ಇಂಧನಗಳಿಗೆ ಪ್ರತಿಯಾಗಿ ಸೌರಶಕ್ತಿಯನ್ನು ವ್ಯಾಪಕ ಬಳಕೆಯನ್ನು ಉತ್ತೇಜಿಸಲು ಪ್ರಪಂಚದ ದೇಶಗಳನ್ನು ಒಟ್ಟುಗೂಡಿಸುವ ಗುರಿಯನ್ನು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಹೊಂದಿದೆ. ಈಗಾಗಲೇ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಫ್ರೇಮ್ವರ್ಕ್ಗೆ 119 ದೇಶಗಳು ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಪ್ರಧಾನ ಕಚೇರಿ ಎಲ್ಲಿದೆಪ್ಪ ಅಂದ್ರೆ ಹರಿಯಾಣದ ಗುರುಗ್ರಾಮ್ನಲ್ಲಿದೆ ನೋಡ್ರಿ. ಇದು ಈ ಹಿಂದೆ ಪ್ರಶ್ನೆ ಕೇಳಿದ್ದಾರೆ. ಹರಿಯಾಣದ ಗುರುಗ್ರಾಮ್ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಸಹ ಪ್ರಶ್ನೆ ಕೇಳಿದ್ದಾರೆ. ಹರಿಯಾಣದ ಗುರುಗ್ರಾಮ್ನಲ್ಲಿದೆ. ಇನ್ನು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಬಗ್ಗೆ ಬಹಳಷ್ಟು ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಅದೇ ರೀತಿಯಾಗಿ 2016 UPSC ಪ್ರಿಲಿಮ್ಸ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದರ ಬಗ್ಗೆ ನೋಡಿಕೊಳ್ಳೋಣ. 2015ರಲ್ಲಿ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆಯ ಸಮ್ಮೇಳನದಲ್ಲಿ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟವನ್ನು ಪ್ರಾರಂಭಿಸಲಾಯಿತು. ಇನ್ನು ಎರಡನೇದು, ಒಕ್ಕೂಟವು ವಿಶ್ವಸಂಸ್ಥೆಯ ಎಲ್ಲ ಸದಸ್ಯತ್ವ ರಾಷ್ಟ್ರಗಳನ್ನು ಒಳಗೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಒಂದು ಮಾತ್ರ ಸರಿ. ಯಾಕಂದರೆ ಇದು 2015ರಲ್ಲಿ ಸ್ಥಾಪಿಸಲಾಗಿದೆ, ಓಕೆ. ಆದರೆ ವಿಶ್ವಸಂಸ್ಥೆಯ ಎಲ್ಲ ಸದಸ್ಯ ರಾಷ್ಟ್ರಗಳು ಇದರ ಸದಸ್ಯತ್ವವನ್ನು ಹೊಂದಿಲ್ಲ. ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಸದಸ್ಯತ್ವವನ್ನು ವಿಶ್ವಸಂಸ್ಥೆಯ ಎಲ್ಲ ಸದಸ್ಯತ್ವ ರಾಷ್ಟ್ರಗಳು ಇದರ ಸದಸ್ಯತ್ವವನ್ನು ಹೊಂದಿಲ್ಲ. ಇನ್ನು ಮುಂದಿನ ಪ್ರಶ್ನೆ, ಕೇನ್ಸ್ ಫೆಸ್ಟಿವಲ್ 2024 ನಲ್ಲಿ PRI excellence ಅವಾರ್ಡನ್ನು ಯಾರು ಪಡೆದುಕೊಂಡಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸಂತೋಷ್ ಶಿವನ್. ಸಂತೋಷ್ ಶಿವನ್ ಅವರು ಕೇನ್ಸ್ ಫೆಸ್ಟಿವಲ್ಸ್ನಲ್ಲಿ ಏಂಜಲಿಕ್ಸ್ ಎಕ್ಸಲೆನ್ಸ್ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಈ ಅವಾರ್ಡ್ ಯಾವ ಕಾರಣಕ್ಕೆ ಕೊಡ್ತಾರಪ್ಪ ಅಂದರೆ ಉದಯೋನ್ಮುಖ ಪ್ರತಿಭೆಗಳಿಗೆ ನೀಡಲಾಗುತ್ತದೆ. ಉದಯೋನ್ಮುಖ ಪ್ರತಿಭೆಗಳಿಗೆ ಕೇನ್ಸ್ ಎಕ್ಸಲೆನ್ಸ್ ಅವಾರ್ಡನ್ನು ನೀಡಲಾಗುತ್ತದೆ. ಅದೇ ರೀತಿಯಾಗಿ ಈ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಏಷ್ಯಾದ ಮೊದಲ ವ್ಯಕ್ತಿಯಾಗಿದ್ದಾರೆ. ಈ ಸಂತೋಷ್ ಶಿವನ್ ಅವರು ಅಮೆರಿಕನ್ ಸೊಸೈಟಿ ಆಫ್ ಸಿನಿಮಾಟೋಗ್ರಾಫರ್ನ ಮೊದಲ ಭಾರತೀಯ ಸದಸ್ಯರು ಸಹ ಆಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಸೀಲ್ ನಾಗು ಅವರು ಯಾವ ರಾಜ್ಯದ ಹೈಕೋರ್ಟ್ನ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿಯಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ. ಮಧ್ಯಪ್ರದೇಶ ರಾಜ್ಯದ ಹೈಕೋರ್ಟ್ನ ಹಂಗಾಮಿ ನ್ಯಾಯಮೂರ್ತಿಯಾಗಿ ಸೀಲ್ ನಾಗು ಅವರು ನೇಮಕವಾಗಿದ್ದಾರೆ. ಅದೇ ರೀತಿಯಾಗಿ ಹಾಲಿ ಮುಖ್ಯ ನ್ಯಾಯಮೂರ್ತಿಯಾದಂಥ ರವಿ ಮಳಿಮಠ್ ಅವರು ಮೇ 24ರಂದು ನಿವೃತ್ತಿಯಾಗಿದ್ದಾರೆ. ಮಧ್ಯಪ್ರದೇಶ ಹೈಕೋರ್ಟ್ ಇಲ್ಲಿ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ ಅಂದರೆ ಜಬಲ್ಪುರದಲ್ಲಿ ಕಂಡುಬರುತ್ತದೆ. ಹಾಗಾದ್ರೆ ಈ ಮಧ್ಯಪ್ರದೇಶ ಹೈಕೋರ್ಟ್ ಸ್ಥಾಪನೆ ಆಗಿದ್ದು ಯಾವಪ್ಪ ಅಂದರೆ ಜನವರಿ 2, 1936ರಂದು ಸ್ಥಾಪಿಸಲಾಯಿತು. 1936 ಜನವರಿ 2ರಂದು. ಹಾಗಾದರೆ ಭಾರತದಲ್ಲಿರುವಂಥ ಪ್ರಸ್ತುತ ಹೈಕೋರ್ಟ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 25. ಈ ಹೈಕೋರ್ಟ್ಗಳ ಮುಖ್ಯ ನ್ಯಾಯಮೂರ್ತಿಗಳು ಹಾಗೂ ಇತರ ನ್ಯಾಯಮೂರ್ತಿಗಳನ್ನು ಭಾರತದ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಅದೇ ರೀತಿಯಾಗಿ ರಾಜ್ಯಪಾಲರು ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಹಾಗೂ ಇತರ ನ್ಯಾಯಮೂರ್ತಿಗಳಿಗೆ ಪ್ರಮಾಣವಚನ ಬೋಧಿಸುತ್ತಾರೆ. ಇನ್ನು ಇತ್ತೀಚೆಗೆ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳಾಗಿ ಯಾರ್ಯಾರನ್ನು ನೇಮಕ ಮಾಡಿದರೆ ನೋಡೋಣ. ಬೇರೆ ಬೇರೆ ರಾಜ್ಯದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಬಗ್ಗೆ. ಅಲಹಾಬಾದ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಅರುಣ್ ಬನ್ಸಾಲಿ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಅಸ್ಸಾಂನ ಗುವಾಹಟಿ ಮುಖ್ಯ ನ್ಯಾಯಮೂರ್ತಿಯಾಗಿ ವಿಜಯ್ ಬಿಷ್ಣು ಅವರನ್ನು ನೇಮಕ ಮಾಡಲಾಗಿದೆ.
ಇನ್ನು ನಮ್ಮ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ PS Dinesh Kumar ಅವರನ್ನು ನೇಮಕ ಮಾಡಲಾಗಿದೆ. ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಯಾರಪ್ಪ ಅಂದರೆ PS Dinesh Kumar. ಅದೇ ರೀತಿಯಾಗಿ ಮೇಘಾಲಯದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಯಾರಪ್ಪ ಅಂದರೆ S Vaidyanathan. ಇನ್ನು ಉತ್ತರಾಖಂಡ್ ರಾಜ್ಯದ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿಯಾಗಿ ಇತ್ತೀಚೆಗೆ ರಿತು ಬಹರಿ ಅವರನ್ನು ನೇಮಕ ಮಾಡಲಾಗಿದೆ. ಇದು ಸಹ ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿದೆ. ಉತ್ತರಾಖಂಡ್ ರಾಜ್ಯದ ಹೈಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಮೂರ್ತಿ ರಿತು ಬಹರಿ. ಇನ್ನು ಮುಂದಿನ ಪ್ರಶ್ನೆ, World Wildlife Institute of ಇಂಡಿಯಾದ ಇತ್ತೀಚಿನ ವರದಿಯ ಪ್ರಕಾರ ಭಾರತದಲ್ಲಿ ಗರಿಷ್ಠ ಸಂಖ್ಯೆಯ ಗಂಗಾ ಡಾಲ್ಫಿನ್ಗಳನ್ನು ಹೊಂದಿರುವ ರಾಜ್ಯ ಯಾವುದು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಉತ್ತರ ಪ್ರದೇಶ. ಉತ್ತರ ಪ್ರದೇಶ ರಾಜ್ಯವು ಗರಿಷ್ಠವಾಗಿ ಗಂಗಾ ನದಿಯ ಡಾಲ್ಫಿನ್ಗಳನ್ನು ಹೊಂದಿದೆ. ಈ ಗಂಗಾ ಡಾಲ್ಫಿನ್ ಭಾರತದ ಜಲಚರ ಪ್ರಾಣಿ ಎಂದು ಸಹ ಗುರುತಿಸಲಾಗಿದೆ. ಭಾರತದ ಜಲಚರ ಪ್ರಾಣಿ ಎಂದು ಯಾವುದು ಕರೀತಾರಪ್ಪ ಅಂದರೆ ಗಂಗಾ ನದಿಯ ಡಾಲ್ಫಿನ್ಗಳನ್ನು. ಅದೇ ರೀತಿಯಾಗಿ ಭಾರತದಲ್ಲಿ ಮೊದಲ ಬಾರಿಗೆ ಡಾಲ್ಫಿನ್ಗಳ ಸಂಶೋಧನೆ ಕೇಂದ್ರವನ್ನು ಎಲ್ಲಿ ತೆಗೆಯಲಾಗಿದೆಯಪ್ಪ ಅಂದರೆ ಇತ್ತೀಚೆಗೆ ಬಿಹಾರದ ಪಾಟ್ನಾದಲ್ಲಿ ತೆಗೆಯಲಾಗಿದೆ ನೋಡಿ. ಬಿಹಾರದ ಪಾಟ್ನಾದಲ್ಲಿ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನು ತೆಗೆಯಲಾಗಿದೆ. ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳುವುದಾದರೆ, ಇತ್ತೀಚೆಗೆ ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಪ್ರಕಾರ 4000 ಡಾಲ್ಫಿನ್ಗಳು ಗಂಗಾ ಮತ್ತು ಅದರ ಉಪನದಿಗಳಲ್ಲಿ ವಾಸಿಸುತ್ತವೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶವು 2000 ಡಾಲ್ಫಿನ್ಗಳಿಗೆ ನೆಲೆಯಾಗಿದೆ ಎಂಬುದನ್ನು ವರದಿಯಲ್ಲಿ ನೀಡಲಾಗಿದೆ. ಉತ್ತರ ಪ್ರದೇಶ ಸರ್ಕಾರವು ಈ ಡಾಲ್ಫಿನ್ಗಳನ್ನು ರಕ್ಷಿಸಲು ಚಂಬಲ್ನಲ್ಲಿ ಡಾಲ್ಫಿನ್ ಅಭಯಾರಣ್ಯವನ್ನು ಇತ್ತೀಚೆಗೆ ಸ್ಥಾಪಿಸಿತು. ಈ ಅಭಯಾರಣ್ಯದಲ್ಲಿ 111 ಡಾಲ್ಫಿನ್ಗಳು ದಾಖಲಾಗಿವೆ ಎಂಬ ವರದಿ ಇದೆ. ಚಂಬಲ್ ಅಭಯಾರಣ್ಯವನ್ನು ಯಾವ ಕಾರಣಕ್ಕಾಗಿ ಸ್ಥಾಪಿಸಲಾಗಿದೆ ಎಂದು ಸಹ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಯಾವ ಕಾರಣಕ್ಕಾಗಿ ಅಂದರೆ ಗಂಗಾ ನದಿಯ ಡಾಲ್ಫಿನ್ಗಳನ್ನು ರಕ್ಷಿಸಲು. ಇನ್ನು ಅದೇ ರೀತಿಯಾಗಿ ಪ್ರಧಾನಿ ಮೋದಿಯವರು ಪ್ರಾಜೆಕ್ಟ್ ಡಾಲ್ಫಿನ್ ಅನ್ನು ಸಹ ಜಾರಿಗೆ ತಂದಿದ್ದಾರೆ ಇತ್ತೀಚೆಗೆ. ಇದು ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಬಗ್ಗೆ ಸಾರ್ವಜನಿಕರ ಆಸಕ್ತಿಯನ್ನು ವಹಿಸಿ ಗಂಗಾ ನದಿಯ ಡಾಲ್ಫಿನ್ಗಳ ಸಂರಕ್ಷಣೆ ಬಗ್ಗೆ ತಿಳಿಸುತ್ತದೆ. ಅದೇ ರೀತಿಯಾಗಿ ಈ ಗಂಗಾ ನದಿಯು ಕಂಡುಬರುವಂಥ ನದಿಗಳು ಯಾವಪ್ಪ ಅಂದ್ರೆ ಗಂಗಾ ನದಿಯ ಡಾಲ್ಫಿನ್ಗಳು ಕಂಡುಬರುವಂತಹ ನದಿಗಳು, ಇತರ ನದಿಗಳಪ್ಪ ಅಂದ್ರೆ ಯಮುನಾ ಮತ್ತು ಚಂಬಲ್ ನದಿಗಳಲ್ಲಿ ಸಹ ಈ ಡಾಲ್ಫಿನ್ಗಳು ಕಂಡುಬರುತ್ತವೆ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಉಜನಿ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮಹಾರಾಷ್ಟ್ರ ರಾಜ್ಯದಲ್ಲಿ ಉಜನಿ ಅಣೆಕಟ್ಟು ಕಂಡುಬರುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಬಂಗಾಳ ಕೊಲ್ಲಿಯಲ್ಲಿ ಈ ವರ್ಷದಲ್ಲಿ ರೂಪುಗೊಳ್ಳುತ್ತಿರುವಂಥ ಮುಂಗಾರು ಪೂರ್ವ ಅವಧಿಯ ಚಂಡಮಾರುತ ಬಂಗಾಳ ಕೊಲ್ಲಿಯಲ್ಲಿ ಈ ವರ್ಷದ ಮುಂಗಾರು ಪೂರ್ವ ಅವಧಿಯ ಚಂಡಮಾರುತ ರೂಪುಗೊಳ್ಳುತ್ತಿದ್ದು, ಈ ಚಂಡಮಾರುತಕ್ಕೆ ರೆಮೆಲ್ ಎಂದು ಹೆಸರಿಡಲಾಗಿದೆ. ಏನಪ್ಪಾ ಅಂದ್ರೆ ರೆಮೆಲ್ ಅಂತ ಹೆಸರಿಡಲಾಗಿದೆ. ಹಾಗಾದರೆ ಪ್ರತಿ ವರ್ಷ ಚಂಡಮಾರುತ ಬೀಸುವುದಕ್ಕೆ ಪ್ರತಿಯೊಂದು ದೇಶವು ಅದಕ್ಕೆ ಹೆಸರನ್ನು ಕೊಡುತ್ತೆ. ಅದೇ ತರನಾಗಿ ಈ ರೆಮಲ್ ಎಂಬ ಚಂಡಮಾರುತ ಅಂತ ಈ ಬಂಗಾಳ ಕೊಲ್ಲಿಯಲ್ಲಿ ಬೀಸುವಂಥ ಮಾರುತಕ್ಕೆ ರೆಮಲ್ ಎಂಬ ಹೆಸರನ್ನು ನೀಡಿದಂಥ ದೇಶ ಯಾವುದನ್ನು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಒಮಾನ್. ಒಮಾನ್ ಎಂಬ ದೇಶವು ಬಂಗಾಳ ಕೊಲ್ಲಿಯಲ್ಲಿ ನಿರ್ಮಿತವಾಗಿರುವಂತಹ ಚಂಡಮಾರುತಕ್ಕೆ ರೆಮಲ್ ಎಂಬ ಹೆಸರನ್ನು ನೀಡಿದೆ. ರೆಮಲ್ ಎಂದರೆ ಇದರ ಅರ್ಥ ಮರಳು ಎಂದರ್ಥ. ರೆಮಲ್ ಅಂದರೆ ಏನಪ್ಪಾ ಅಂದ್ರೆ ಮರಳು.
ಇನ್ನು ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಹಿಂದೂ ದೇಗುಲ ಸಂಕೀರ್ಣ ಇರುವುದು ಈ ಕೆಳಗಿನ ಯಾವ ದೇಶದಲ್ಲಿ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಕಾಂಬೋಡಿಯಾ. ಈ ಕಾಂಬೋಡಿಯಾ ದೇಶವು ಭಾರತದಿಂದ 5000 ಕಿಲೋಮೀಟರ್ ದೂರದಲ್ಲಿದೆ. ಈ ಕಾಂಬೋಡಿಯಾ ದೇಶದಲ್ಲಿ ಕಂಡುಬರುವಂಥ ಅಂಕೋರ್ ವಾಟ್ ದೇವಾಲಯ ಯಾವುದಪ್ಪ ಅಂದರೆ ಅಂಕೋರ್ ವಾಟ್ ದೇವಾಲಯ. ಅಂಕೋರ್ ವಾಟ್ ದೇವಾಲಯವು ವಿಶ್ವದ ಅತಿ ದೊಡ್ಡ ಹಿಂದೂ ದೇಗುಲ ಸಂಕೀರ್ಣವಾಗಿದೆ. ಇದು ನಿರ್ಮಾಣವಾಗಿದ್ದು 12ನೇ ಶತಮಾನದಲ್ಲಿ. ಅಂಕೋರ್ ವಾಟ್ ದೇವಾಲಯ ನಿರ್ಮಾಣವಾಗಿದ್ದು 12ನೇ ಶತಮಾನದಲ್ಲಿ. ಈ ಹಿಂದೆ ಪರೀಕ್ಷೆಯಲ್ಲಿ ಸಹ ಪ್ರಶ್ನೆ ಕೇಳಿದರೆ, ಅಂಕೋರ್ ವಾಟ್ ದೇವಾಲಯ ಈ ಕೆಳಗಿನ ಯಾವ ದೇಶದಲ್ಲಿ ಕಂಡುಬರುತ್ತೆ ಅಂತ. ಇದಕ್ಕೆ ಸರಿಯಾದ ಉತ್ತರ ಕಾಂಬೋಡಿಯಾ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಯೋಜನಾ ಆಯೋಗದ ಬದಲಿಗೆ ನೀತಿ ಆಯೋಗವು ಈ ಕೆಳಗಿನ ಯಾವ ವರ್ಷದಂದು ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ 2015. 2015 ಜನವರಿ 1ರಂದು ನೀತಿ ಆಯೋಗವನ್ನು ಸ್ಥಾಪಿಸಲಾಯಿತು. ಈ ನೀತಿ ಆಯೋಗದ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಭಾರತದ ಪ್ರಧಾನಮಂತ್ರಿಯವರು ಆಗಿರ್ತಾರೆ. ನೀತಿ ಆಯೋಗದ ಪದನಿಮಿತ್ತ ಅಧ್ಯಕ್ಷರು ಯಾರಪ್ಪ ಅಂದರೆ ಭಾರತದ ಪ್ರಧಾನಮಂತ್ರಿಯವರು ಆಗಿರುತ್ತಾರೆ. ಅದೇ ರೀತಿಯಾಗಿ ನೀತಿ ಆಯೋಗದಲ್ಲಿರುವಂಥ ಸದಸ್ಯರು ಯಾರಪ್ಪ ಅಂದರೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು, ಕೇಂದ್ರಾಡಳಿತ ಪ್ರದೇಶಗಳ ಲೆಫ್ಟಿನೆಂಟ್ ಗವರ್ನರ್ಗಳು ಹಾಗೂ ಈ ಒಂದು ಸಮಿತಿಗೆ ಒಬ್ಬ ಉಪಾಧ್ಯಕ್ಷರು ಇರ್ತಾರೆ ಮತ್ತು ಒಬ್ಬ ಕಾರ್ಯನಿರ್ವಹಣಾಧಿಕಾರಿ ಇರ್ತಾರೆ ನೀತಿ ಆಯೋಗಕ್ಕೆ. ಅದೇ ರೀತಿಯಾಗಿ ವಿವಿಧ ಕ್ಷೇತ್ರಗಳಲ್ಲಿ ತಜ್ಞರಾಗಿರುವ 5 ಜನರು ಕಾಯಂ ಸದಸ್ಯತ್ವವನ್ನು ಪಡೆದುಕೊಂಡಿರ್ತಾರೆ. ಅದೇ ರೀತಿಯಾಗಿ ಇಬ್ಬರು ಅರೆಕಾಲಿಕ ಸದಸ್ಯರು ಸಹ ಈ ನೀತಿ ಆಯೋಗದಲ್ಲಿ ಇರ್ತಾರೆ ಹಾಗೂ ಕೇಂದ್ರದ 4 ಜನ ಸಚಿವರು ಸಹ ಇದರ ಭಾಗವಾಗಿರುತ್ತಾರೆ. ಇದು ರಾಜ್ಯ ಮತ್ತು ದೇಶಕ್ಕೆ ಉತ್ತಮವಾದ ನೀತಿಗಳನ್ನು ರೂಪಿಸುತ್ತದೆ. ಹೀಗಾಗಿ ಇದಕ್ಕೆ ಚಿಂತಕರ ಚಾವಡಿ ಎಂದು ಸಹ ಕರೆಯುತ್ತಾರೆ. ನೀತಿ ಆಯೋಗಕ್ಕೆ ಚಿಂತಕರ ಚಾವಡಿ ಅಂತ ಕರೀತಾರೆ, ಚಿಂತಕರ ಚಾವಡಿ. ಇನ್ನು ಮುಂದಿನ ಪ್ರಶ್ನೆ, ವರ್ಲ್ಡ್ ಕಾಮನ್ವೆಲ್ತ್ ಡೇ ಅನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 24. ಪ್ರತಿ ವರ್ಷ ಮೇ 24ರಂದು ವರ್ಲ್ಡ್ ಕಾಮನ್ವೆಲ್ತ್ ಡೇ ಅನ್ನು ಆಚರಿಸಲಾಗುತ್ತದೆ. ಹಾಗಾದರೆ 2024 ಮೇ 24ರ ವರ್ಲ್ಡ್ ಕಾಮನ್ವೆಲ್ತ್ ಡೇದ ಥೀಮ್ ಏನಪ್ಪಾ ಅಂದರೆ "One Resilient Common Future: Transforming Our Commonwealth" ಎಂಬುದು 2024ರ ಮೇ 24 ಕಾಮನ್ವೆಲ್ತ್ ಡೇದ ಥೀಮ್ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಥವಾ ರಾಷ್ಟ್ರೀಯ ವಿಕಾಸ ಪರಿಷತ್ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಇದನ್ನು ಸಹ ಈ ಹಿಂದೆ ಪ್ರಶ್ನೆಯಲ್ಲಿ ಬಹಳಷ್ಟು ಪರೀಕ್ಷೆಯಲ್ಲಿ ಬಹಳಷ್ಟು ಪ್ರಶ್ನೆ ಕೇಳಿದ್ದಾರೆ. ಇದನ್ನು ಸಹ ಸರಿಯಾಗಿ ತಿಳಿದುಕೊಳ್ಳಿ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ಥಾಪನೆಯಾಗಿದ್ದು 1952ರಲ್ಲಿ, 1952 ಆಗಸ್ಟ್ 6ರಂದು ಸ್ಥಾಪನೆ ಆಗುತ್ತೆ. 1952 ಆಗಸ್ಟ್ 6ರಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಆಗುತ್ತೆ. ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಗಿರುವಂಥ ಇನ್ನೊಂದು ಹೆಸರೇ ರಾಷ್ಟ್ರೀಯ ವಿಕಾಸ ಪರಿಷತ್. ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಥವಾ ರಾಷ್ಟ್ರೀಯ ವಿಕಾಸ ಪರಿಷತ್ನ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂದರೆ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ ನೋಡ್ರಿ. ಪ್ರಧಾನಮಂತ್ರಿಯವರು ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುತ್ತಾರೆ. ಅದೇ ರೀತಿಯಾಗಿ ಈ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಮುಖ್ಯವಾದಂಥ ಕಾರ್ಯ ಏನಪ್ಪಾ ಅಂದರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಮುಖ್ಯವಾದಂಥ ಕಾರ್ಯ ಎಲ್ಲ ಪ್ರಮುಖ ಕ್ಷೇತ್ರಗಳಲ್ಲಿ ಸಮಾನ ಆರ್ಥಿಕ ನೀತಿಗಳನ್ನು ಉತ್ತೇಜಿಸಲು ಮತ್ತು ದೇಶದ ಎಲ್ಲ ಭಾಗಗಳ ಸಮತೋಲಿತ ಅಭಿವೃದ್ಧಿಯನ್ನು ಖಾತರಿಪಡಿಸಲು ಇದನ್ನು ಸ್ಥಾಪಿಸಲಾಯಿತು. ಅದೇ ರೀತಿ ಇವರು ನೀತಿ ಆಯೋಗ ಜಾರಿಗೆ ತಂದಂತಹ ಯೋಜನೆಗಳ ಬಗ್ಗೆ ಸಹ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಪರಿಶೀಲಿಸುತ್ತದೆ. ಇನ್ನು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಮೊದಲ ಬಾರಿಗೆ ಸಭೆ ಸೇರಿದ್ದು 1952 ನವೆಂಬರ್ 8ರಂದು ಸಭೆ ಸೇರ್ತೈತೆ. 1952 ನವೆಂಬರ್ 8ರಂದು ಸಭೆ ಸೇರಿತು. ಅಂದಿನ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲಿ ಮೊದಲ ಬಾರಿಗೆ 1952 ನವೆಂಬರ್ 8ರಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಥವಾ ರಾಷ್ಟ್ರೀಯ ವಿಕಾಸ್ ಪರಿಷತ್ ಸಭೆ ಸೇರಿತು. ಇನ್ನು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಗೆ ಇಂಗ್ಲಿಷ್ನಲ್ಲಿ ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಅಂತ ಕರೀತಾರೆ, NDC. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಈ ವಿಡಿಯೋದ PDFಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲನ್ನು ಕೊಡಲಾಗಿದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಎಲ್ಲರಿಗೂ ಧನ್ಯವಾದಗಳು.